ಸ್ಪೀಕರ್ U T Khader ಅವರ ಐವತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಯುಟಿ ಖಾದರ್ ಅಭಿಮಾನಿ ಬಳಗ ಪುದು ಪರಂಗಿಪೇಟೆ ಇದರ ವತಿಯಿಂದ bantwala ಸರಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕೆಪಿಸಿಸಿ ಸದಸ್ಯ, dakshinakannada ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಉಮ್ಮರ್ ಫಾರೂಕ್ ಫರಂಗಿಪೇಟೆಯವರು, ಸದಾ ಬಡವರ್ಗದ ದೀನದಲಿತರ ಬಗ್ಗೆ ವಿಶೇಷ ಕಾಳಜಿಯನ್ನು ಹೊಂದಿರುವ ರಾಜ್ಯ ವಿಧಾನಸಭಾ ಸ್ಪೀಕರ್, mangaluru ಶಾಸಕ ಯುಟಿ ಖಾದರ್ ಅವರು ಬಡವರ ಆಶೀರ್ವಾದದಿಂದ ರಾಜಕೀಯವಾಗಿ ಇನ್ನಷ್ಟು ಉನ್ನತಿಗೇರಲಿದ್ದಾರೆ ಎಂದು ಆಶಿಸಿದರು.
ಒಂಜಿ ಬಂಜಿಗೆ ಎಂಚ ಐನ್ ಪೂರ ಎತ್ತಾವಡು ಪಂದ್ ಎಂಕುಲು ಒಂಜಿ ಗಮನ ಕೊರ್ಪೆರ್. ಅಣ್ಣೆ ಪೂರ ಕೊರ್ಪ ಪಂಡದಾಕ ಅವು ಪೂರ ಅಂಚಿನ ಕೆಲಸ ಪೂರ ಪಂತೇರ್. ಬೊಕ ಆರ್ ನಿಕುಲು ಈರ್ಲ ಆಯಿನಾತ್ ಬೇಗ ಗುಣ ಆವೊಡು. ಆರ್ ಈ ಸ್ಪೀಕರ್ ಆದುಲ್ಲೆರ್, ನೆಕ್ಸ್ಟ್ ಆರ್ ರಾಜ್ಯದ ಮುಖ್ಯಮಂತ್ರಿ ಆದ್ ಬರೊಡು ಪಂಡುದು ದೇವರಡ ನಟ್ಟೊಡು. ಆವಂದ ನನ್ನ ಮುಖ್ಯಮಂತ್ರಿ.
ಅವ್ರದ್ದು ಹುಟ್ಟುಹಬ್ಬದ ಪ್ರಯುಕ್ತ ಅಭಿಮಾನಿ ಬಳಗ ಪುದು ಅವರು ಫರಂಗಿಪೇಟೆ ಅವರು ಫ್ರೂಟ್ಸ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ bantwala ಕ್ಕೆ. ಸೊ ತುಂಬ ಧನ್ಯವಾದಗಳು ಎಲ್ಲರಿಗೂ ಬಂದು ಫ್ರೂಟ್ಸ್ ಕೊಟ್ಟು ಅವರಿಗೆ ಶುಭ ಹಾರೈಸಿದ್ದಕ್ಕೆ. ಅವರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು.
ಕರ್ನಾಟಕ ಸರ್ಕಾರದ ಸಭಾಧ್ಯಕ್ಷರು ಹಾಗೂ ನಮ್ಮ ಕ್ಷೇತ್ರದ ಶಾಸಕರು ಆಗಿರುವಂತಹ ನಮ್ಮೆಲ್ಲರ ಹೆಮ್ಮೆಯ ಸುಪುತ್ರ, ಅಭಿವೃದ್ಧಿಯ ಹರಿಕಾರ, ಮೇಣದ ಬತ್ತಿಯಂತೆ ಕರಗಿ ನೀರಾಗಿ ಹೋದ ನೊಂದ ಹೃದಯದ ಬಡ ಜನರ ಪಾಲಿಗೆ ಭಗೀರಥನೇ ಆಗಿರುವಂತಹ ನಮ್ಮೆಲ್ಲರ ಸುಪುತ್ರರಾದಂತಹ ಸನ್ಮಾನ್ಯ ಯು ಟಿ ಖಾದರ್ ಅವರ ಹುಟ್ಟುಹಬ್ಬದ ಸಲುವಾಗಿ ನಾವೆಲ್ಲರೂ ಇವತ್ತು ಸರ್ಕಾರಿ bantwala ಸರ್ಕಾರಿ ಆಸ್ಪತ್ರೆಯ ಎಲ್ಲ ರೋಗಿಗಳಿಗೆ ಈ ಒಂದು ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿದ್ದೇವೆ.
ಇವತ್ತು ನಾವು ಯು ಟಿ ಖಾದರ್ರ ಪರವಾಗಿ ಸರ್ವಧರ್ಮದವರನ್ನು ಪ್ರೀತಿಸುವ ಒಬ್ಬ ಜನಪ್ರಿಯ ಶಾಸಕರಿದ್ದರೆ ಅದು ಸನ್ಮಾನ್ಯ ಯು ಟಿ ಖಾದರ್ ಅಂತ ಹೇಳಲಿಕ್ಕೆ ಎಲ್ಲ ಜಾತಿಯವರು ಕೂಡ ಅವರನ್ನು ಪ್ರೀತಿಸುವವರು. ಅದೇ ರೀತಿ ನಮ್ಮ ಮುಂದಿನ ದಿವಸದಲ್ಲಿ ರಾಜ್ಯದ ಉನ್ನತ ಸ್ಥಾನಕ್ಕೆ ಬಂದು ಈಗ ಸಭಾ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಇನ್ನು ನಮ್ಮ ಎಲ್ಲರ ಆಸೆ, ಎಲ್ಲ ಸರ್ವ ಧರ್ಮದವರ ಆಸೆ ಅಂದರೆ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿರಲಿಕ್ಕೆ ದೇವರವರಿಗೆ ಅನುಗ್ರಹ ಮಾಡಿಕೊಡಲಿ ಅಂತ ಹೇಳಿ ಅವರಿಗೆ ಬಡವರ, ದೀನದಲಿತರ, ಎಲ್ಲ ಜಾತಿ ಧರ್ಮದವರನ್ನು ಪ್ರೀತಿಯಲ್ಲಿ ನೋಡಲಿಕ್ಕೆ, ಆ ಆ ಕೆಲಸವನ್ನು ಮಾಡಲಿಕ್ಕೆ ಅವರಿಗೆ ದೇವರ ಶಕ್ತಿಯನ್ನು ಕೊಡಲಿ, ದೇವರ ಆರೋಗ್ಯವನ್ನು ಹೇಳಿ ಕೊಡಲಿ ಅಂತ ಹೇಳಿಕೊಂಡು ನಾನು ಅವರಿಗೆ ಹುಟ್ಟಿದ ಹಬ್ಬದ ಶುಭಾಶಯವನ್ನು ಹೇಳಿಕೊಂಡು ಕೋಲ್ ಶುಭಾಶಯವನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ನಾಯಕರಾಗಿ ನಮ್ಮ ರಾಜ್ಯದಲ್ಲೇ ಇವತ್ತು ಗೌರವವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಯು ಟಿ ಖಾದರ್ ಅವರ ಕ್ಷೇತ್ರದಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಾವು ಇದ್ದೀವಿ ಅನ್ನೋಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಆಗ್ತಾಯಿದೆ. ಯಾಕಂತೇಳಿದರೆ ನಮ್ಮ ಕ್ಷೇತ್ರದ, ನಮ್ಮ ಜಿಲ್ಲೆಯ ಹೆಸರನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗೌರವವನ್ನು ಕೊಟ್ಟಿರ್ತಕ್ಕಂಥ ಯು ಟಿ ಖಾದರ್ ಅವರ ಮುಂದಿನ ಜೀವನಗಳು. ಯಾಕಂತೇಳಿದರೆ ಎಲ್ಲ ಜಾತಿ ಧರ್ಮಗಳ ಜನರನ್ನು ಪ್ರೀತಿಸ್ತಕ್ಕಂಥ ಸನ್ಮಾನ ಯು ಟಿ ಖಾದರ್ ಅವರು ಸರ್ವ ಜನಾಂಗದ ನಾಯಕರಾಗಿ ಇವತ್ತು ಹೊಮ್ಮಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಆಶಯ ಏನಂತ ಹೇಳಿದರೆ, ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಸ್ಥಾನಗಳು ಇನ್ನಷ್ಟು ಉತ್ತ ಉನ್ನತಕ್ಕೆ ಏರಲಿ ಮತ್ತು ಈ ರಾಜ್ಯದ ಎಲ್ಲರ ಕನಸು ಏನಂತ ಹೇಳಿದರೆ, ಒಬ್ಬ ಸರ್ವ ಜನಾಂಗದ ನಾಯಕರಾಗಿರ್ತಕ್ಕಂಥ ಯು ಟಿ ಖಾದರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದಲ್ಲ ಒಂದು ದಿವಸ ಬರಲೇಬೇಕು ಅನ್ನುವಂಥದ್ದು ಎಲ್ಲ ಜನರ ಒತ್ತಡಗಳು ಮತ್ತು ಆಶೆಗಳು ಇದೆ ಅಂತಕ್ಕಂಥ ಮಾತನ್ನು ಹೇಳಿಕೊಂಡು ಅವರ
ನಮ್ಮ ನೆಚ್ಚಿನ ಸ್ಪೀಕರ್ ಯು ಟಿ ಖಾದರ್ ಅವರ ಐವತ್ತಾರನೇ ಹುಟ್ಟುಹಬ್ಬದ ಶುಭಾಶಯವನ್ನು ಸಲ್ಲಿಸುತ್ತಾ, ಬಹುಶಃ ಈ ಒಂದು ಸಂದರ್ಭದಲ್ಲಿ ಇಲ್ಲಿ bantwala ಸರ್ಕಾರಿ ಆಸ್ಪತ್ರೆಗೆ ಹಣ್ಣು ಹಂಪಲು ವಿತರಣಾ ಕಾರ್ಯಕ್ರಮವನ್ನು ಯಾರು ಏರ್ಪಡಿಸಿದ್ದಾರೆ, ನಿಮ್ಮ ಫರಂಗಿಪೇಟೆ ಪುದು ಉಮರ್ ಫಾರೂಕ್ ಮತ್ತು ಅವರ ಸ್ನೇಹಿತರು, ಅವರಿಗೂ ಕೂಡ ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. Okay.
I wish the Speaker of Karnataka a warm birthday. I pray Almighty to give him happiness and a great life ahead.